ಇಷ್ಟಲಿಂಗವನ್ನು ಎಡಗೈಲಿಟ್ಟುಕೊಂಡು ಪೂಜೆ ಮಾಡ್ತೀವಿ, ಎಡಗೈಲಿಟ್ಟುಕೊಂಡು ಪೂಜೆ ಮಾಡ್ತೀವಿ. ಯಾರೂ ಕೂಡ ಬಲಗೈಲಿ ಇಟ್ಕೊಳ್ಳೋದಿಲ್ಲ. ಏನ್ರಿ, ಇವತ್ತು ಅನೇಕ ಕಡೆಗಳು ನಾವು ಡೆಲ್ಲಿಯಿಂದ ಹಿಡಿದು ಬೀದರ್ವರೆಗೂ ಇಡೀ ಒಂದು ಭಾರತದಾದ್ಯಂತ ಎಲ್ಲರೂ ಕೂಡ ಎಡಗೈಯಲ್ಲೇ ಇಟ್ಕೊಂಡು ಪೂಜೆ ಮಾಡ್ತಾರೆ. ಇದು ಕೂಡ ಒಂದು ಸಿದ್ಧಾಂತ ಇದೆ, ಎಡಗೈಯಲ್ಲೇ ಯಾಕೆ ಇಟ್ಟುಕೊಂಡು ಪೂಜೆಯನ್ನು ಮಾಡಬೇಕು ಅಂತ. ಸಹಜವಾಗಿ ಎಲ್ಲರೂ ಬಲಗೈಯಿಂದನೇ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದು. ಎಲ್ಲೋ ಕೆಲವರು ಎಡಗೈಯಿಂದ ಮಾಡುವಂಥವ್ರು ಇರ್ತಾರೆ, ಲೆಫ್ಟ್ ಹ್ಯಾಂಡಿಸ್ಟ್ ಇರ್ತಾರೆ. ಆದರೆ ಸಾಮಾನ್ಯವಾಗಿ ಎಲ್ಲರೂ ಕೂಡ ಬಲಗೈಯಿಂದ ಕೆಲಸ ಮಾಡ್ತಾರೆ. ಸರಳವಾಗಿ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ಎಲ್ಲರೂ ಕೂಡ ಬಲಗೈಯಿಂದ ಕೆಲಸ ಮಾಡೋದು ನಾವು ನೋಡ್ತಾ ಇದ್ದೀವಿ. ಆದರೆ ನಾವು ಒಂದೇ ಕೈಯಿಂದ ಏನನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾವುದು ಕಾರ್ಯ ಮಾಡಬೇಕಾದ್ರೂ ಕೂಡ ಎರಡು ಕೈಗಳು ಹಿಡಿದಾಗ ನಾವು ಭಾರ ಎತ್ತೋದಾಗಿರ್ಬೋದು ಅಥವಾ ಇನ್ಯಾವುದೋ ಕೆಲಸ ಮಾಡೋದಾಗಿರ್ಬೋದು, ಎಡಗ ಎರಡೂ ಕೈ ನಾವು ಉಪಯೋಗ ಮಾಡಿದಾಗ ಮಾತ್ರ ಆ ಕೆಲಸಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಬಲಗೈ ಒಂದೇ ಕೆಲಸ ಮಾಡ್ತದೆ ಅಂಥೇಳಿ ಇದು ಬಲಗೈ ಅಂದರೆ ಶ್ರೇಷ್ಠ, ಎಡಗೈ ಅಂದರೆ ಕನಿಷ್ಠ, ಈ ಒಂದು ನಂಬಿಕೆ ತಪ್ಪು. ಕೆಲವು ನಮ್ಮಲ್ಲಿ ಸಂಪ್ರದಾಯವಾದಿಗಳು ಮನುಷ್ಯ ಮನುಷ್ಯರಲ್ಲಿ ಭೇದ ಮಾಡಿದ್ರು. ಮನುಷ್ಯ ಮನುಷ್ಯರಲ್ಲಿ ಭೇದ ಮಾಡುವುದಲ್ಲದೇ ಸ್ತ್ರೀ ಪುರುಷ ಅನ್ನುವಂಥ ಲಿಂಗ ಭೇದ ಮತ್ತು ಮೇಲು ಕೀಳು ಅನ್ನುವಂತಹ ಜಾತಿ ಭೇದ, ಶ್ರೀಮಂತರು ಬಡವರು ಅನ್ನುವಂತಹ ವರ್ಗ ಭೇದ, ಹಿರಿಯರು ಕಿರಿಯರು ಅನ್ನುವಂತಹ ವಯಸ್ಸಿನ ಭೇದ, ಇಷ್ಟೇ ಅಲ್ಲದೆ ಅವಯವಗಳಲ್ಲೂ ಕೂಡ ಭೇದವನ್ನು ಮಾಡಿದ್ರು. ಹೇಗೆ ಅಂದರೆ ನಮ್ಮ ಬಲಗೈ ಅಂದರೆ ಶ್ರೇಷ್ಠ, ಎಡಗೈ ಅಂದರೆ ಕನಿಷ್ಠ, ಬಲಗಣ್ಣು ಅಂದರೆ ಶ್ರೇಷ್ಠ, ಎಡಗಣ್ಣು ಅಂದರೆ ಕನಿಷ್ಠ, ಬಲಗಾಲು ಅಂದರೆ ಶ್ರೇಷ್ಠ, ಎಡಗಾಲು ಅಂದರೆ ಕನಿಷ್ಠ. ಈ ರೀತಿಯಲ್ಲಿ ನಮ್ಮ ಶರೀರದ ಅವಯವಗಳಲ್ಲೇ ಭೇದಗಳನ್ನು ಮಾಡಿದರು. ಇವತ್ತು ಎಡಗಣ್ಣು ಹಾರ್ತು ಅಂತಂದರೆ ಇವತ್ತೇನೋ ಅಪಶಕುನ, ಏನೋ ಕೆಟ್ಟ ಸುದ್ದಿ ಬರ್ತದೆ ಅಂತ ಹೇಳ್ತಾರೆ. ಬಲಗಣ್ಣು ಹಾರಿತು ಅಂದರೆ ಅಥವಾ ಹಾರೋದಂದ್ರೆ ಕಣ್ಣು ಬಡ್ಕೊಳ್ಳೋದು. ಆ ಬಲಗಣ್ಣು ಹಾರ್ ಹಾರ್ತು ಅಂದ್ರೆ ನಿನಗೆ ಇವತ್ತೇನೋ ಲಾಭ ಆಗುತ್ತೆ, ಒಳ್ಳೆ ದಿನ ಇದೆ ಅಂತ ತಿಳ್ಕೊಂಡು ನಂಬಿಕೆ. ಆಮೇಲೆ ಎಡಗೈ, ಈಗ ಏನಾದರೂ ಕರ್ಣೋದಕ ಪ್ರಸಾದ ತಗೊಳ್ಳಿಕ್ಕೆ ಮಕ್ಕಳು ಎಡಗೈ ಚಾಚಿದ್ರೆ ಏ ಈ ಕೈ ತಗೋ ಅಂತ ತಿಳ್ಕೊಂಡು ಬಡಿತಾರೆ. ಅಂದರೆ ಎಡಗೈ ಅಂದರೆ ಕನಿಷ್ಠ, ಎಡಗೈಯಲ್ಲಿ ಏನು ತಗೋಬಾರ್ದು, ಒಳ್ಳೆ ಕೆಲಸಗಳು ಮಾಡಬಾರ್ದು ಅನ್ನುವಂಥ ಒಂದು ಮೂಢನಂಬಿಕೆ. ಬಲಗೈ ಅಂದರೆ ಶ್ರೇಷ್ಠ, ಆಮೇಲೆ ಎಡಗಾಲಂದರೆ ಕನಿಷ್ಠ, ಬಲಗಾಲಂದರೆ ಶ್ರೇಷ್ಠ ಅಂತ ನಂಬಿಕೆ ಭಾಳಷ್ಟು ಜನರಲ್ಲಿ. ಅನೇಕ ವಿಚಾರಗಳನ್ನು ಹೇಳ್ತಾರೆ ಮತ್ತು ಪ್ರಗತಿಪರ ವಿಚಾರಗಳ ಬಗ್ಗೆ ಭಾಷಣ ಮಾಡ್ತಾರೆ. ಮತ್ತು ಅವು ಮದುವೆ ಮಾಡಿ ಒಂದು ಅವರ ಸೊಸೆ ಮನೆಗೆ ಬರುವಾಗ ಬಲಗಾಲಿಟ್ಟು ಒಳಗೆ ಬಾ ಅಂತ ತಿಳ್ಕೊಂಡು ಹೇಳ್ತಾರೆ.
ಬಲಗಾಲು ಒಂದೇ ಇಟ್ಕೊಂಡು ಒಳಗೆ ಬಂದರೆ ಅದ್ರ ಜೊತೆಯಲ್ಲಿ ಎಡಗಾಲು ಕೂಡ ಒಳಗೆ ಬರ್ತದಲ್ಲ, ಎಡಗಾಲು ಎಲ್ಲಿಗೆ ಹೋಗ್ತದೆ? ಅಂದರೆ ಒಂದು ವೇಳೆ ನಿಮಗೆ ಎಡಗಾಲು ಅವಶ್ಯಕತೆ ಇಲ್ಲ ಅಂತಂದರೆ ನೀವು ಅವ್ರ ಎಂಗೇಜ್ಮೆಂಟ್ ಮಾಡುವಾಗಲೇ ನಮ್ಮ ಮನೆಗೆ ಸೊಸೆ ಬರಬೇಕಾದ್ರೆ ಬಲಗಾಲು ಒಂದೇ ಕೊಟ್ಟು ಕಳಿಸ್ರಿ, ಎಡಗಾಲು ನಮಗೆ ಬೇಕಾಗಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರೇನು ಯಾರಾದರೂ? ಎರಡು ಕಾಲಿದ್ದರೆ ಮಾತ್ರ ನಡಿಲಿಕ್ಕೆ ಬರ್ತದೆ, ಎರಡು ಕಾಲುಗಳಿದ್ದರೆ ಮಾತ್ರ ಓಡಾಡ್ಲಿಕ್ಕೆ ಬರ್ತದೆ, ಎರಡು ಕೈಗಳಿದ್ದರೆ ಮಾತ್ರ ಕೆಲಸ ಮಾಡಲಿಕ್ಕಾಗ್ತದೆ, ಎರಡು ಕಣ್ಣುಗಳಿದ್ದರೆ ಮಾತ್ರ ನೋಡಲಿಕ್ಕಾಗ್ತದೆ. ಹಾಗೆ ನಾವು ಈ ಒಂದು ಸಂಪ್ರದಾಯವಾದಿಗಳು ಎಡಗಾಲ ಅಂದರೆ ಕನಿಷ್ಠ, ಎಡಗಾಲಿಟ್ಟು ಒಳಗೆ ಬಂದರೆ ಅಪಶಕುನ, ಒಳ್ಳೇದಾಗಲ್ಲ ಅನ್ನುವಂಥದ್ದು ಒಂದು ಮೂಢನಂಬಿಕೆ, ಬಲಗಾಲಿಟ್ಟೆ ಒಳಗೆ ಬರಬೇಕು ಅಂತ ತಿಳ್ಕೊಂಡು ಹೇಳುವಂಥದ್ದು ಇದೆಲ್ಲ ತಪ್ಪು. ಅದಕ್ಕಾಗಿ ಗುರು ಬಸವಣ್ಣವರು ಎಡಗೈಲಿ ಏನು ಮಾಡಬಾರ್ದು, ಎಡಗೈಲಿ ಏನು ಮಾಡಬಾರ್ದು ಅಂತ ತಿಳ್ಕೊಂಡು ಹೇಳ್ತಾ ಇದ್ರಲ್ಲ, ಅದಕ್ಕಾಗಿ ಗುರು ಬಸವಣ್ಣವ್ರು ಏನು ಮಾಡ್ತಾರೆ ಅಂತಂದರೆ ಎಡಗೈಯನ್ನು ಆ ಒಂದು ಪರಮಾತ್ಮನನ್ನು ಪೂಜೆ ಮಾಡಿಕೊಳ್ಳೋದಕ್ಕಾಗಿ ಆ ಇಷ್ಟಲಿಂಗ ದೇವರನ್ನು ನಮ್ಮ ಎಡಗೈಯಲ್ಲೇ ಇಟ್ಟುಕೊಂಡು ಪೂಜೆ ಮಾಡಲಿಕ್ಕೆ ದೇವರನ್ನು ಪೂಜಿಸ್ತಕ್ಕಂತಹ ಒಂದು ಗದ್ದುಗೆಯನ್ನಾಗಿ ಗುರು ಬಸವಣ್ಣನವರು ಮಾಡಿದರು. ಎಡಗೈ ಅಂದರೆ ಕನಿಷ್ಠ ಅಲ್ಲ ಅಂತ ಅನ್ನೋದನ್ನು ತೋರಿಸಿಕೊಡೋ ಸಲುವಾಗಿ ಇದು ಒಂದು ಕಾರಣ. ಆನಂತರ ಬಲಗೈಯಿಂದ ನಾವು ಪೂಜೆಯನ್ನು ಮಾಡ್ತೀವಿ, ಎಡಗೈಯಲ್ಲಿ ಇಷ್ಟಲಿಂಗವನ್ನು ಇಟ್ಟುಕೊಂಡು ನಾವು ತ್ರಾಟಕ ಯೋಗ ಮಾಡ್ತೀವಿ, ಪೂಜೆಯನ್ನು ಮಾಡ್ತೀವಿ, ಲಿಂಗ ಧ್ಯಾನವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರಣ ಗುರು ಬಸವಣ್ಣನವರು ಯೋಗಶಾಸ್ತ್ರ ಪ್ರಕಾರ ಎಡಗೈಯಲ್ಲೇ ಇಟ್ಕೊಳ್ಳೋದಕ್ಕೆ ಇನ್ನೊಂದು ಕಾರಣ ಏನಂತಂದರೆ, ಯೋಗಶಾಸ್ತ್ರದ ಪ್ರಕಾರ ನಮ್ಮ ಎಡಕಣ್ಣಿನಲ್ಲಿ ಅಂಥ ಒಂದು ಶಕ್ತಿ ಇದೆ, ದೈವಿ ಕಿರಣಗಳನ್ನು ಆಕರ್ಷಣೆ ಮಾಡಿಕೊಳ್ತಕ್ಕಂಥ ಶಕ್ತಿ ಎಡಗಣ್ಣಿನಲ್ಲಿದೆ. ಅದಕ್ಕಾಗಿ ನಾವು ಎಡದ ಕೈಯಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ತ್ರಾಟಕ ಯೋಗ ಮಾಡುವಾಗ ಎಡದ ಕೈ ಮೂಲಕ ಎಡಗಣ್ಣಿಗೆ ಅಂದರೆ ಆ ದೈವಿ ಕಿರಣಗಳನ್ನು ಆಕರ್ಷಣೆ ಮಾಡಿಕೊಂಡು ಆ ನಂತರ ನಮ್ಮ ಎಡಭಾಗಕ್ಕೆ ಇರ್ತಕ್ಕಂಥ ಹೃದಯ, ಎಡಭಾಗಕ್ಕೆ ಇರ್ತಕ್ಕಂತಹ ಮೆದುಳು ಮತ್ತು ಪಿಟ್ಯುಟರಿ ಗ್ರಂಥಿ ಇವೆಲ್ಲವೂ ಕೂಡ ರೀಚಾರ್ಜ್ ಮಾಡ್ತಕ್ಕಂತಹ ಒಂದು ಚೈತನ್ಯವನ್ನು ಕೊಡ್ತಕ್ಕಂತಹದ್ದು ಈ ಇಷ್ಟಲಿಂಗ ಯೋಗದಿಂದ ನಡೀತಾ ಇದೆ. ಅದಕ್ಕಾಗಿ ನಾವು ತ್ರಾಟಕ ಯೋಗವನ್ನು ಎಡಗೈಯಲ್ಲಿ ಇಟ್ಟುಕೊಂಡು ಇಷ್ಟಲಿಂಗ ಯೋಗವನ್ನು ನಾವು ಮಾಡಬೇಕು, ತ್ರಾಟಕ ಯೋಗವನ್ನು ಮಾಡಬೇಕು ಅನ್ನುವಂತಹ ಉದ್ದೇಶದಿಂದ ಗುರು ಬಸವಣ್ಣನವರು ಎಡಗೈಯಲ್ಲಿ ಇಷ್ಟಲಿಂಗ ಇಟ್ಟುಕೊಂಡು ಪೂಜೆ ಮಾಡಬೇಕು ಅನ್ನೋದನ್ನು ನಮಗೆ ತೋರಿಸ್ತಾರೆ. ಮೊಬೈಲ್ ಯಾವ ರೀತಿಯಾಗಿ ಈಗ ರಾತ್ರಿ ಮನೆಗೆ ಬಂದಾಗ ಎಲ್ಲರೂ ಕೂಡ ಮೊಬೈಲು ಬ್ಯಾಟ್ರಿ ಚಾರ್ಜಿಗೆ ಹಾಕಿರ್ತಾರೆ, ಅದು ಒಂದೆರಡು ತಾಸು ಮೂರು ತಾಸಿನ ಚಾರ್ಜ್ ಆಗುತ್ತೆ, ಆಮೇಲೆ ಇಡೀ ದಿನ ಆ ಬ್ಯಾಟ್ರಿ ಉಪಯೋಗ ಆಗುತ್ತೆ. ಅದೇ ರೀತಿಯಲ್ಲಿ ಅನೇಕ ಕಾರ್ಯಗಳನ್ನು ಮಾಡುವಾಗ ಕಾಯಕವನ್ನು ಮಾಡಬೇಕಾದ್ರೆ ನಮ್ಮಲ್ಲಿ ಏನು ಶಕ್ತಿ ಬೇಕು, ಆ ಚೈತನ್ಯ ಬೇಕೋ ಅದನ್ನು ನಾವು ತ್ರಾಟಕ ಯೋಗದ ಮೂಲಕ, ಇಷ್ಟಲಿಂಗ ಯೋಗದ ಮೂಲಕ ಪಡೆದುಕೊಳ್ಬೇಕು. ಶರಣರು ಹನ್ನೆರಡನೇ ಶತಮಾನದಲ್ಲಿ ತ್ರಿಕಾಲ ಪೂಜಕರಾಗಿದ್ದರು. ಮೂರು ಸಲ ಪೂಜೆಯನ್ನು ಮಾಡ್ತಾಯಿದ್ರು. ಬೆಳಗಿನ ಪೂಜೆ, ಮಧ್ಯಾಹ್ನದ ಪೂಜೆ ಮತ್ತು ಸಾಯಂಕಾಲದ ಪೂಜೆ. ಈಗ ನಾವು ಮೂರು ಹೊತ್ತು ಪೂಜೆ ಮಾಡಲಿಕ್ಕಾಗದೇ ಇದ್ದರೂ ಕೂಡ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಹೊತ್ತಾದರೂ ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು ಅನ್ನುವಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ಗೃಹಸ್ಥರಾದಂಥವರು ಒಂದು ಸಲ ಕಡ್ಡಾಯವಾಗಿ ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಳ್ಬೇಕು. ವಿರಕ್ತರು ನಮ್ಮಂತಹ ಸ್ವಾಮಿಗಳು ಕಡ್ಡಾಯವಾಗಿ ಎರಡು ಹೊತ್ತು ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಳ್ಬೇಕು. ನಮಗಂತೂ ನಮ್ಮ ಒಂದು ಅನುಭವದ ಪ್ರಕಾರ ಹೇಳೋದಾದರೆ, ನಾವು ಬೆಳಗ್ಗೆ ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಂಡು ನಾವು ಲಿಂಗಾಂಗ ಯೋಗವನ್ನು ಮಾಡಿಕೊಂಡು ಹೊರಗೆ ಬಿದ್ದರೆ ನಾವು ಎಷ್ಟೇ ಪ್ರವಚನ ಮಾಡಲಿ, ದೀಕ್ಷೆ ಕೊಡಲಿ ಅಥವಾ ಇನ್ಯಾವುದೇ ಕಾಯಕವನ್ನು ಮಾಡಲಿ, ಎಲ್ಲೇ ಹೋದರೂ ಕೂಡ ಸಂಜೆವರೆಗೂ ಕೂಡ ನಾವು ಫ್ರೆಶ್ ಆಗಿರ್ತೀವಿ. ಅಂದರೆ ಇಷ್ಟಲಿಂಗ ಯೋಗವನ್ನು ನಾವು ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಮತ್ತು ಏಕಾಗ್ರತೆಯಿಂದ ಇಷ್ಟಲಿಂಗವನ್ನು ನಾವು ಪೂಜಿಸೋದ್ರ ಮೂಲಕ, ಲಿಂಗಾಂಗ ಯೋಗವನ್ನು ಮಾಡೋದ್ರ ಮೂಲಕ ನಾವು ಪುನಶ್ಚೇತನವನ್ನು ಪಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಪಡ್ಕೊಳ್ತಕ್ಕಂಥ ಒಂದು ಸಾಧನ ಇಷ್ಟಲಿಂಗ. ಅದಕ್ಕಾಗಿ ನಾವು ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು. ಮತ್ತು ಇಷ್ಟಲಿಂಗ ದೇವನ ಕುರುಹು ಅಂತಹ ಜಗತ್ತ ಕರ್ತನಾಗಿರ್ತಕ್ಕಂತಹ ಈ ಒಂದು ಸೃಷ್ಟಿ ಒಡೆಯನಾಗಿರ್ತಕ್ಕಂತಹ ದೇವನನ್ನು ನಾವು ಇಷ್ಟಲಿಂಗದ ಮೂಲಕ ಪೂಜೆ ಮಾಡೋದ್ರ ಮೂಲಕ ಅಂತಹ ಸರ್ವಶಕ್ತನಾಗಿರ್ತಕ್ಕಂತಹ ಪರಮಾತ್ಮನ ಪೂಜೆ ಮತ್ತು ನಿರೀಕ್ಷಣೆ ಮಾಡೋದ್ರ ಮೂಲಕ ನಾವು ಆ ಚೈತನ್ಯ ಶಕ್ತಿಯನ್ನು ಪಡ್ಕೊಳ್ತಾ ಇದ್ದೇವೆ. ಅದಕ್ಕಾಗಿ ಬೆಳಗ್ಗೆ ಹೊತ್ತು ಕಡ್ಡಾಯವಾಗಿ ಎಲ್ಲರೂ ಕೂಡ ಗೃಹಸ್ಥರಾದವರು ಶರಣರು ಕೂಡ ಒಂದು ಹೊತ್ತು ಕಡ್ಡಾಯವಾಗಿ ಮಾಡ್ಕೋಬೇಕು. ಎರಡು ಹೊತ್ತು ಪೂಜೆ ಮಾಡಿಕೊಂಡ್ರು ಕೂಡ ತಪ್ಪೇನಿಲ್ಲ. ಎರಡು ಹೊತ್ತು ಆಪ್ಷನಲ್, ಅದು ಯಾರಿಗೆ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅವರು ಎರಡು ಹೊತ್ತು ಕೂಡ ಮಾಡಿಕೊಂಡ್ರೆ ಭಾಳ ಒಳ್ಳೆಯದು. ವಿರಕ್ತರಾದಂಥವರು ನಮ್ಮಂತಹ ಜಂಗಮ ಮೂರ್ತಿಗಳು ಕಡ್ಡಾಯವಾಗಿ ಎರಡು ಹೊತ್ತು ಲಿಂಗ ಪೂಜೆಯನ್ನು ಮಾಡ್ಕೋಬೇಕು.